ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಉದ್ಯಮ ಲೋಕದ ಧ್ರುವತಾರೆ ರತನ್ ಟಾಟಾ ಅವರ ಜೀವನ ಯಶೋಗಾಥೆಯನ್ನು ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ ಶಿವಮೊಗ್ಗದ ಪಿಎಸ್ ಪಾಲಿಟೆಕ್ನಿಕ್ನ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾದ ಪಿ ಅರ್ಚನಾ ಅವರು.
ಸಮಸ್ತ ಆಕಾಶವಾಣಿ ಕೇಳುಗರಿಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರಿಗೂ ಶುಭ ದಿನ. ಇದು ಆಕಾಶವಾಣಿ, ನಿಮ್ಮೊಂದಿಗೆ ಅರ್ಚನಾ ಪಿ, ಗಣಕಯಂತ್ರ ವಿಭಾಗದ ಉಪನ್ಯಾಸಕಿ, PES polytechnic, Shivamogga. ನಾನು ಇವತ್ತು ನಿಮ್ಮೊಂದಿಗೆ ಸ್ಫೂರ್ತಿದಾಯಕ ಮತ್ತು ಮಾದರಿಯಾಗಿದ್ದ ವಿಶೇಷ ವ್ಯಕ್ತಿಯ ಕುರಿತು ಪರಿಚಯಿಸಲು ಹಾಜರಿದ್ದೇನೆ. ಅದಕ್ಕೂ ಮೊದಲು ಒಂದು ಅವರ ನುಡಿಮುತ್ತಿನಿಂದ ಪ್ರಾರಂಭ ಮಾಡೋಣ. ಕಬ್ಬಿಣವನ್ನು ಯಾರೊಬ್ಬರೂ ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅದರೊಳಗಿನ ತುಕ್ಕು ಅದನ್ನು ನಾಶ ಮಾಡಬಲ್ಲದು. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಬೇರೊಬ್ಬರು ನಾಶ ಮಾಡಲಾರರು, ಆತನ ಮನಸ್ಥಿತಿಯೇ ಆತನನ್ನು ನಾಶ ಮಾಡಬಲ್ಲದು. ಎಂತ ಒಳ್ಳೆ ನುಡಿಮುತ್ತಲ್ವಾ ಸ್ನೇಹಿತರೆ? ಇದನ್ನ ಯಾರು ಬರೆದಿದ್ದು ಅಂತ ತಿಳ್ಕೊಬೋದಲ್ವಾ? ಅವ್ರು ಬೇರೆ ಯಾರೂ ಅಲ್ಲ, ಉದ್ಯಮ ಲೋಕದ ಧ್ರುವತಾರೆ ಎಂದೇ ಖ್ಯಾತಿ ಪಡೆದಿರುವ ರತನ್ ಟಾಟಾ ಅವರು. ಬನ್ನಿ, ಅವರ ಜೀವನ ಚರಿತ್ರೆ, ಸಾಧನೆ, ಪ್ರಶಸ್ತಿಗಳು ಮತ್ತು ಅವರು ಎದುರಿಸಿದ ಸವಾಲುಗಳು, ಸಮಾಜಕ್ಕೆ ನೀಡಿದ ಕೊಡುಗೆ ಹೇಗಿತ್ತು ಮತ್ತು ಅದನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಎಂದು ನಾವು ತಿಳ್ಕೊಳ್ಳೋಣ ಮತ್ತು ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ದೂರದೃಷ್ಟಿಯ ನಾಯಕ, ವಿನಮ್ರ ಆತ್ಮ ಮತ್ತು ನೈತಿಕ ವ್ಯವಹಾರ ಅಭ್ಯಾಸಗಳ ನಿಜವಾದ ವ್ಯಕ್ತಿಯೇ ರತನ್ ಟಾಟಾ. ಅವರ ಅಸಾಧಾರಣ ವ್ಯವಹಾರ ಕುಶಾಗ್ರಮತಿಯಿಂದ ಮಾತ್ರವಲ್ಲದೆ ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ಅವರಿಗಿರುವ ಸಮರ್ಪಣೆಯಿಂದ ಕೂಡ ಅವರನ್ನು ನಾವು ಗುರುತಿಸಬಹುದು. ಅವರ ಪ್ರಯಾಣ ಸಾರ್ವಜನಿಕವಾಗಿ ಮಾತಾಡೋದ್ರಿಂದ ಹಿಡಿದು ಟಾಟಾ ಗ್ರೂಪ್ನ ದೃಷ್ಟಿ, ಉದ್ದೇಶ ಮತ್ತು ಮುನ್ನಡೆಸುವ ಪರಿಶ್ರಮದ ಶಕ್ತಿ ನಿಜವಾಗಿಯೂ ಶ್ಲಾಘನೀಯ. ಅವರ ನೈತಿಕ ವ್ಯವಹಾರದ ವಿಧಾನ ಮತ್ತು ಲೋಕೋಪಕಾರಿ ಕೊಡುಗೆಗಳು ವಿಶ್ವದಾದ್ಯಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡುತ್ತದೆ. ಸ್ನೇಹಿತರೆ, ರತನ್ ಟಾಟಾ ಅವರನ್ನ ನಾವು ಒಬ್ಬ ಪೌರಾಣಿಕ ಭಾರತೀಯ ವ್ಯವಹಾರದ ಐಕಾನ್ ಎಂದೇ ಹೇಳ್ತಾರೆ. ರತನ್ ಟಾಟಾ ಅವರ ಉದ್ಯಮಶೀಲ ಪ್ರಯಾಣವು ಸಾಂಪ್ರದಾಯಿಕ ಕುಟುಂಬ ನಡೆಸುವ ಸಮೂಹದಿಂದ ಹಿಡಿದು ಟಾಟಾ ಗ್ರೂಪ್ ಅನ್ನು ಆಟೋಮೊಬೈಲ್, ಉಕ್ಕು, IT ಮತ್ತು ಆತಿಥ್ಯದಂತಹ ಕ್ಷೇತ್ರಗಳಲ್ಲಿ ಜಾಗತಿಕ ಶಕ್ತಿ ಕೇಂದ್ರವಾಗಿ ಹೇಗೆ ಮುನ್ನಡೆಸಿದ್ರು ಎಂಬುದನ್ನು ತೋರಿಸುತ್ತೆ. ರತನ್ ಟಾಟಾ ಅವರ ಸ್ಫೂರ್ತಿದಾಯಕ ಕತೆ ಕೇವಲ ವ್ಯವಹಾರದ ಯಶಸ್ಸಿನ ಬಗ್ಗೆ ಮಾತ್ರ ಅಲ್ಲ, ಇದು ನಮ್ರತೆ, ಸಮಗ್ರತೆ ಮತ್ತು ಲೋಕೋಪಕಾರ ಹಾಗೂ ರಾಷ್ಟ್ರ ನಿರ್ಮಾಣಕ್ಕೆ ಜೀವಮಾನ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಇಂದು ಭಾರತ ಮತ್ತು ಪ್ರಪಂಚದಾದ್ಯಂತ ಎಷ್ಟೋ ಹೊಸ ಪೀಳಿಗೆಯ ನಾಯಕರಿಗೆ, ಸಂಸ್ಥಾಪಕರಿಗೆ ಟಾಟಾ ಅವರು ಒಂದು ಸ್ಫೂರ್ತಿ ಅಂತಾನೆ ನಾವು ಹೇಳ್ಬೋದು. ಈಗ ಸ್ನೇಹಿತರೆ, ಅವರ ಪರಿಚಯನ ಮಾಡಿಕೊಡ್ತೀನಿ. ಬ್ರಿಟಿಷರ ಆಳ್ವಿಕೆ ಅವಧಿಯಲ್ಲಿ ಈಗ ಮುಂಬೈ ಎಂದೇ ಹೇಳ್ಪಡುವ ಬಾಂಬೆಯಲ್ಲಿ 1937 ಡಿಸೆಂಬರ್ 28ರಂದು ನೇವಲ್ ಟಾಟಾ ಮತ್ತು ಸೂನಿ ದಂಪತಿಯ ಪುತ್ರನಾಗಿ ಜನಿಸ್ತಾರೆ. ಅವರ ಅಜ್ಜಿ ನವಾಜಾಬಾಯಿ ಅವರ ಪ್ರೀತಿಯ ಮೊಮ್ಮಗ.
ಅವರ ಲಾಲನೆ ಪಾಲನೆಯಲ್ಲಿ ಬೆಳೀತಾರೆ. ಅವರಿಗೆ ಜಿಮ್ಮಿ ಟಾಟಾ ಹಾಗೂ ನೋಯಲ್ ಟಾಟಾ ಎಂಬ ಸಹೋದರರು ಕೂಡ ಇರ್ತಾರೆ. ಟಾಟಾ ಅವರು 8ನೇ ತರಗತಿಯವರೆಗೆ ಮುಂಬೈನ ಕ್ಯಾಂಪಿಯನ್ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ರು. ನಂತರ ಅವರ ಪೋಷಕರು ಅವರನ್ನು ಮುಂಬೈನ ಕ್ಯಾಥಿಡ್ರಾ ಮತ್ತು ಜಾನ್ ಕೆನೂನ್ ಶಾಲೆ ಹಾಗೂ ಶಿಮ್ಲಾದ ಬಿಷಪ್ ಕಾಟನ್ ಶಾಲೆಯಲ್ಲಿ ವ್ಯಾಸಂಗ ಪಡೆದ್ರು. 1955ರಲ್ಲಿ ನ್ಯೂಯಾರ್ಕ್ ನಗರದ ರಿವರ್ಡೇಲ್ ಕಂಟ್ರಿ ಶಾಲೆಯಲ್ಲಿ ಕೂಡ ಪದವಿ ಪಡೀತಾರೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕಾರ್ನೆಲ್ ವಿಶ್ವವಿದ್ಯಾಲಯದಲ್ಲಿ ಆರ್ಕಿಟೆಕ್ಚರ್ ಮತ್ತು ಸ್ಟ್ರಕ್ಚರಲ್ ಇಂಜಿನಿಯರ್ ಆಗಿ ಪದವಿ ಪಡೆದ್ರು. 1975ರಲ್ಲಿ ಅಡ್ವಾನ್ಸ್ಡ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಂ ಅನ್ನು ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ನಲ್ಲಿ ಪೂರ್ಣಗೊಳಿಸಿದ್ರು. ಅವರ ವೃತ್ತಿ ಜೀವನವು 1962ರಲ್ಲಿ ಟಾಟಾ ಸ್ಟೀಲ್ ವಿಭಾಗದೊಂದಿಗೆ ಪ್ರಾರಂಭ ಮಾಡಿದ್ರು. 9 ವರ್ಷ ಆದ್ಮೇಲೆ ಅವರು ನ್ಯಾಷನಲ್ ರೇಡಿಯೋ ಮತ್ತು ಎಲೆಕ್ಟ್ರಾನಿಕ್ಸ್ ಕಂಪನಿಯ ನಿರ್ದೇಶಕರಾದರು. 1991ರಲ್ಲಿ JRD Tata Tata Sons ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಾಗ ರತನ್ ಟಾಟಾ ಅವರು ಟಾಟಾ ಗ್ರೂಪ್ನ ಉತ್ತರಾಧಿಕಾರಿಯಾಗಿ ನೇಮಕವಾಗ್ತಾರೆ. ಆಗ ಟಾಟಾ ಅವರು ಟೆಟ್ಲಿಯನ್ನು ಖರೀದಿಸಲು ಟಾಟಾ ಟೀಯನ್ನು ಮನವೊಲಿಸ್ತಾರೆ ಹಾಗೂ ಜಾಗ್ವಾರ್ ಲ್ಯಾಂಡ್ ರೋವರ್ ಅನ್ನು ಖರೀದಿಸಲು ಟಾಟಾ ಮೋಟಾರ್ಸ್ ಅನ್ನು ಮನವೊಲಿಸ್ತಾರೆ. ಜೊತೆಗೆ ಕೋರಸ್ ಅನ್ನು ಖರೀದಿಸಲು ಟಾಟಾ ಸ್ಟೀಲ್ನ ಮನವೊಲಿಸುತ್ತಾರೆ. ಇದು ಹೆಚ್ಚಾಗಿ ಭಾರತೀಯ ಕಂಪನಿಯಿಂದ ಬಹುರಾಷ್ಟ್ರೀಯ ಕಂಪನಿಯಾಗಿ ರೂಪುಗೊಳ್ಳುತ್ತೆ. ಟಾಟಾ ನ್ಯಾನೋ ವಾಹನದ ಪರಿಕಲ್ಪನೆಯನ್ನು ಕೂಡ ನಮ್ಮ ರತನ್ ಟಾಟಾ ಅವರೇ ರೂಪಿಸಿದ್ದು. ಕಾರಿನ ಬೆಲೆಯನ್ನು ಭಾರತೀಯ ಖರೀದಿದಾರರಿಗೆ ಕೈಗೆಟುಕುವಂತೆ ವಿನ್ಯಾಸಗೊಳಿಸಿದ್ರು. 2008ರಲ್ಲಿ ಟಾಟಾ ಭಾರತದ ಅತಿ ದೊಡ್ಡ ಲೋಕೋಪಕಾರಿ ಸಂಸ್ಥೆಗಳಲ್ಲಿ ಒಂದಾದ ಟಾಟಾ ಟ್ರಸ್ಟ್ ಅನ್ನು ಸ್ಥಾಪಿಸಿದ್ರು ಮತ್ತು ಅದೇ ವರ್ಷ ಟಾಟಾ ಅವರ ರಾಷ್ಟ್ರೀಯ ಸೇವೆಗಾಗಿ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅವರ 21 ವರ್ಷಗಳ ಅಧಿಕಾರ ಅವಧಿಯಲ್ಲಿ ಆದಾಯವು 40 ಪಟ್ಟು ಹೆಚ್ಚು ಮತ್ತು ಲಾಭವು 50 ಪಟ್ಟು ಹೆಚ್ಚಾಯಿತು. 2012ರಲ್ಲಿ 75ನೇ ಹುಟ್ಟುಹಬ್ಬದಂದು ಟಾಟಾ ಗ್ರೂಪ್ನ ಅಧ್ಯಕ್ಷ ಸ್ಥಾನದಿಂದ ರತನ್ ಟಾಟಾ ನಿವೃತ್ತರಾದಾಗ ಅವರ ಯಶಸ್ಸಿನ ಕತೆ ಇನ್ನೂ ಹೊಸ ತಿರುವನ್ನೇ ಪಡೆದುಕೊಂಡಿತು. ಟಾಟಾ ಗ್ರೂಪ್ 1868ರಲ್ಲಿ ಸ್ಥಾಪನೆಯಾಗಿದ್ದು ಭಾರತದ ಅತಿ ದೊಡ್ಡ ಬಹುರಾಷ್ಟ್ರೀಯ ಸಮೂಹವಾಗಿತ್ತು. ಜೆಮ್ಸೆಟ್ಜಿ ಟಾಟಾ ಅವರನ್ನು ಭಾರತೀಯ ಉದ್ಯಮದ ಪಿತಾಮಹ ಎಂದೇ ಹೇಳಲಾಗುತ್ತೆ. ಟಾಟಾ ಅವರ ಉತ್ಪನ್ನಗಳು ಮತ್ತು ಸೇವೆಗಳು 150ಕ್ಕೂ ಹೆಚ್ಚು ದೇಶಗಳಲ್ಲಿ ಮತ್ತು 6 ಖಂಡಗಳಲ್ಲಿ ಕಾರ್ಯಾಚರಣೆಗಳನ್ನು ಹೊಂದಿವೆ. ಈಗ ಟಾಟಾ ಅವರ ಆಸಕ್ತಿಗಳು ಉಕ್ಕು, ಆಟೋಮೊಬೈಲ್ ಮತ್ತು ದೂರ ಸಂಪರ್ಕದಿಂದ ಸಾಫ್ಟ್ವೇರ್ ಕನ್ಸಲ್ಟೆನ್ಸೀಸ್, ಹೋಟೆಲ್ ಮತ್ತು ಗ್ರಾಹಕರ ಉತ್ಪನ್ನಗಳವರೆಗೆ ವ್ಯಾಪಿಸಿದೆ. 1991ರಲ್ಲಿ ರತನ್ ಟಾಟಾ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ರತನ್ ಟಾಟಾ ಗ್ರೂಪ್ ಬಹಳ ದೂರವಾಗಿ ಅತ್ಯುನ್ನತ ಸ್ಥಾನದಲ್ಲಿ ಬೆಳೆಯತೊಡಗಿತು. ಶಿಕ್ಷಣ, ವೈದ್ಯಕೀಯ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ರತನ್ ಟಾಟಾ ಅವರ ಲೋಕೋಪಕಾರಿ ಕೆಲಸಗಳು ತುಂಬಾನೇ ಸ್ಫೂರ್ತಿದಾಯಕವಾಗಿದೆ. ಅವರು the University of New South Wales Faculty of ಇಂಜಿನಿಯರಿಂಗ್ನಲ್ಲಿ ಸೌಲಭ್ಯ ವಂಚಿತ ಸಮುದಾಯಗಳಿಗೆ ಹೆಚ್ಚಿನ ನೀರಿನ ಸವಲತ್ತನ್ನು ಒದಗಿಸಿದ್ರು. ಕಾರ್ನೆಗೀ ಮೆಲನ್ ಯೂನಿವರ್ಸಿಟಿಗೆ 35 ಮಿಲಿಯನ್ ಮೊತ್ತವನ್ನು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ದೇಣಿಗೆಯಾಗಿ ನೀಡಿತು. ಈ ದೇಣಿಗೆಯನ್ನು ಅರಿವಿನ ವ್ಯವಸ್ಥೆ ಮತ್ತು ಸ್ವಾಯತ್ತ ವಾಹನ ಸಂಶೋಧನಾ ಪ್ರಯೋಗಾಲಯಗಳಿಗೆ ನೀಡಲಾಗಿದ್ದು, ಇದು 48,000 ಚದರ ವಿಸ್ತೀರ್ಣದ ಕಟ್ಟಡಕ್ಕೆ ಇದುವರೆಗೂ ನೀಡಲಾದ ಅತಿ ದೊಡ್ಡ ಕಾರ್ಪೊರೇಟ್ ಕೊಡುಗೆಯಾಗಿದೆ. 2014ರಲ್ಲಿ 950 ಮಿಲಿಯನ್ ದೇಣಿಗೆಯ ರೂಪದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ನೀಡಿರ್ತಾರೆ. ಈ ದೇಣಿಗೆಯನ್ನು Tata Centre for Technology and Design ಸ್ಥಾಪಿಸಲು ಉಪಯೋಗಿಸಿಕೊಂಡ್ರು. ಟಾಟಾ ಗ್ರೂಪ್ ಅವರು MIT Tata Centre of Technology ಮತ್ತು ಡಿಸೈನ್ ಅನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಟಾಟಾ ಟ್ರಸ್ಟ್ 750 ಮಿಲಿಯನ್ ಮೊತ್ತವನ್ನು ಭಾರತೀಯ ವಿಜ್ಞಾನ ಸಂಸ್ಥೆಯ ನರವಿಜ್ಞಾನ ಕೇಂದ್ರಕ್ಕೆ ದೇಣಿಗೆಯಾಗಿ ನೀಡ್ತಾರೆ. ಈ ನಿಧಿಯನ್ನ ಅವರು ಅಲ್ಝೈಮರ್ ಕಾಯಿಲೆಗೆ ಕಾರಣ ಮತ್ತು ಅದರ ಚಿಕಿತ್ಸೆಗೆ ಬೇಕಾದ ಎಲ್ಲಾ ಮಾರ್ಗಗಳನ್ನು ಹುಡುಕಿಕೊಂಡು ಆ ರೋಗವನ್ನು ಗುಣಪಡಿಸಲು ಉಪಯೋಗಿಸಿಕೊಂಡ್ರು. ಸ್ನೇಹಿತರೆ, ಇದಿಷ್ಟು ರತನ್ ಟಾಟಾ ಅವರು ಮಾಡಿದಂತಹ ಲೋಕೋಪಕಾರಿ ಕೆಲಸಗಳು. ಈಗ ಸಮಾಜಕ್ಕೆ ನೀಡಿದ ಕೆಲವು ಕೊಡುಗೆಗಳಿಗೆ ಗಮನಾರ್ಹ ಪ್ರಶಸ್ತಿಗಳು ಮತ್ತು ಗೌರವಗಳು ಕೂಡ ಸಂದಿದೆ. ಅವರಿಗೆ Padma Bhushan, Doctor of Business Administration, Medal of the Oriental Republic of Uruguay, Carnegie Medal of Philanthropy, Padma Vibhushan, Doctor of Law, Doctor of Science, ಗೌರವ ನಾಗರಿಕ ಪ್ರಶಸ್ತಿ, ಪ್ರೇರಿತ ನಾಯಕತ್ವ ಪ್ರಶಸ್ತಿ, ಡಾಕ್ಟರ್ ಆಫ್ ಬಿಸಿನೆಸ್ ಪ್ರಾಕ್ಟೀಸ್ ಪ್ರಶಸ್ತಿ, ಗೌರವ Knight Grand Cross of the Order of British Empire, ಗೌರವ ಡಾಕ್ಟರ್ ಲಾಸ್, ಸಯಾಜಿ ರತ್ನ ಪ್ರಶಸ್ತಿ, Commander of the Legion of Honour, honorary doctorate, Assam Vaibhav, honorary doctorate of literature, honorary officer of the Order of Australia ಮತ್ತು ಉದ್ಯೋಗ ರತ್ನ, ಇನ್ನು ಹಲವಾರು ಪ್ರಶಸ್ತಿಗಳನ್ನು ರತನ್ ಟಾಟಾ ಅವರು ತಮ್ಮ ಮುಡಿಗೇರಿಸ್ಕೋತಾರೆ. ಮುಂಬೈ ದಾಳಿಯಾದಂಥ ಸಮಯದಲ್ಲಿ ರತನ್ ಟಾಟಾ ಅವರು ತೆಗೆದುಕೊಂಡಂತಹ ಸಹಾನುಭೂತಿ ಮತ್ತು ನಾಯಕತ್ವ ತುಂಬಾನೇ ಶ್ಲಾಘನೀಯ ಸ್ನೇಹಿತರೆ. ಅವರು ಎಷ್ಟೋ ಕುಟುಂಬಗಳಿಗೆ ಸಹಾಯ ಮಾಡಿದ್ರು. ಜೊತೆಗೆ ಲೋಕೋಪಕಾರ ಕ್ರಿಯೆಗಳಲ್ಲೂ ಕೂಡ ಅವರು ತೊಡಗಿಸಿಕೊಂಡ್ರು. ವಿಶ್ವದ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬರಾಗಿದ್ರೂ ಸಹಿತ ಅವರ ಕುಟುಂಬ ಮತ್ತು ವ್ಯವಹಾರವು ತಮ್ಮ ಸಂಪತ್ತಿನ 65%ಕ್ಕಿಂತ ಹೆಚ್ಚು ಹಣವನ್ನು ದಾನಕ್ಕೆ ನೀಡಿದ್ರು. ಅದ್ರ ಜೊತೆಗೆ ರಾಷ್ಟ್ರೀಯ ಗೌರವಗಳು ಕೂಡ ಇವರಿಗೆ ಸಂದಿದೆ. ಭಾರತದ ಆರೋಗ್ಯ ಮತ್ತು ಶಿಕ್ಷಣದ ಬೆಳವಣಿಗೆಗೆ ನೀಡಿದ ಕೊಡುಗೆಗಳಿಗಾಗಿ ರತನ್ ಟಾಟಾ ಅವರಿಗೆ ಪದ್ಮವಿಭೂಷಣ ಮತ್ತು ಪದ್ಮಭೂಷಣ ಪ್ರಶಸ್ತಿಗಳು ಕೂಡ ಸಂದಿದೆ. ಕೈಗೆಟುಕುವ ಕಾರುಗಳು. 2009ರಲ್ಲಿ ಅವರು ಭಾರತದ ಕಡಿಮೆ ಆದಾಯದ ಜನಸಂಖ್ಯೆಯನ್ನು ಗುರಿಯಾಗಿಟ್ಟುಕೊಂಡು ವಿಶ್ವದ ಅತ್ಯಂತ ಅಗ್ಗದ ಕಾರು ಟಾಟಾ ನ್ಯಾನೋವನ್ನು ಪರಿಚಯಿಸಿದರು. ಹಾಗೂ ರತನ್ ಟಾಟಾ ಅವರಿಗೆ ಶ್ವಾನಗಳ ಮೇಲೆ ಅತಿಯಾದ ಪ್ರೀತಿನೇ ಇತ್ತು ಎಂದು ಹೇಳ್ಬೋದು. ರತನ್ ಟಾಟಾ ಅವರು ಶ್ವಾನಗಳ ಮೇಲಿನ ಪ್ರೀತಿಗೆ ಹೆಸರುವಾಸಿಯಾಗಿದ್ದರು ಮತ್ತು ಟಾಟಾ ಸನ್ಸ್ ಪ್ರಧಾನ ಕಚೇರಿಯಲ್ಲಿ ಎಷ್ಟೋ ಶ್ವಾನಗಳಿಗೆ ಆಶ್ರಯಗಳನ್ನು ಸಹ ಕೊಟ್ಟಿದ್ರು. ರತನ್ ಟಾಟಾ ಅವರು ತಮ್ಮ ಸುಪ್ರಸಿದ್ಧ ವೃತ್ತಿ ಜೀವನದುದ್ದಕ್ಕೂ ಕುತೂಹಲಕರವಾದ ಸವಾಲುಗಳನ್ನು ಎದುರಿಸಿದ್ದಾರೆ. ವಿಶ್ವದ ಅತ್ಯಂತ ಅಗ್ಗದ ಕಾರು ಟಾಟಾ ನ್ಯಾನೋ ಬಿಡುಗಡೆಯು ಗಮನಾರ್ಹವಾಗಿ ಸಾಗಿತ್ತು ಅವರಿಗೆ ಮತ್ತು ಇದು ಕೂಡ ಸವಾಲಾಗಿತ್ತು ಅಂತಾನೆ ಹೇಳ್ಬೋದು. ಉತ್ಪಾದನಾ ವಿಳಂಬಗಳು ಮತ್ತು ಮಾರುಕಟ್ಟೆಯಿಂದ ಸಂದೇಹ ಸೇರಿದಂತೆ ಹಲವಾರು ಅಡೆತಡೆಗಳನ್ನು ಕೂಡ ಎದುರಿಸಿದ್ರು. ಈ ಸವಾಲುಗಳನ್ನು ಹೊರತಾಗಿಯೂ ಸಹಿತ ರತನ್ ಟಾಟಾ ಅವರು ದೂರದೃಷ್ಟಿ ಮತ್ತು ದೃಢ ಸಂಕಲ್ಪದಿಂದ 2008ರಲ್ಲಿ ನ್ಯಾನೋವನ್ನು ಯಶಸ್ವಿಯಾಗಿ ಬಿಡುಗಡೆ ಮಾಡಲಾಯಿತು.
2008ರಲ್ಲಿ ಟಾಟಾ ಮೋಟಾರ್ಸ್ ಬ್ರಿಟಿಷ್ನ ಪ್ರಸಿದ್ಧ ಬ್ರ್ಯಾಂಡ್ಗಳಾದ ಜಾಗ್ವರ್ ಮತ್ತು ಲ್ಯಾಂಡ್ ರೋವರ್ ಅನ್ನು ಸ್ವಾಧೀನಪಡಿಸಿಕೊಂಡ್ರು. ಆ ಸಮಯದಲ್ಲಿ ಜಾಗತಿಕ ಆಟೋಮೋಟಿವ್ ಉದ್ಯಮವು ಹಿಂಜರಿತವನ್ನು ಕೂಡ ಎದುರಿಸುತ್ತಿತ್ತು. ಆ ಸಮಯದಲ್ಲಿ ಈ ಸ್ವಾಧೀನವು ಕೂಡ ಸಂಭವಿಸಿದ್ದು. ರತನ್ ಟಾಟಾ ಹಣಕಾಸಿನ ಸವಾಲುಗಳನ್ನು ಎದುರಿಸಬೇಕಾಯಿತು. ಅದು ಅಲ್ಲದೆ ಎಷ್ಟೋ ಉದ್ಯೋಗಿಗಳಿಗೆ ಮತ್ತು ಪಾಲುದಾರರ ಕಳವಳಗಳನ್ನು ಕೂಡ ಅವರು ಪರಿಹರಿಸಬೇಕಾಯಿತು. ಇದರಲ್ಲಿ ಅವರ ಸಹಾನುಭೂತಿ, ನಾಯಕತ್ವ ಮತ್ತು ಕಾರ್ಯತಂತ್ರದ ದೃಷ್ಟಿಕೋನವು ಜಾಗ್ವಾರ್ ಲ್ಯಾಂಡ್ ರೋವರ್ ಸ್ವಾಧೀನವನ್ನು ಅದೃಷ್ಟದ ಹೊಳೆಯಾಗಿ ಹರಿಸಿತು. ರತನ್ ಟಾಟಾ ತಮ್ಮ ಅಧಿಕಾರ ಅವಧಿಯುದ್ದಕ್ಕೂ 2008ರ ಜಾಗತಿಕ ಆರ್ಥಿಕ ಬಿಕ್ಕಟ್ಟು ಸೇರಿದಂತೆ ವಿವಿಧ ಆರ್ಥಿಕ ಹಿಂಜರಿತಗಳ ಮೂಲಕ ಟಾಟಾ ಗ್ರೂಪ್ ಅನ್ನು ಮುನ್ನಡೆಸಿಕೊಂತಾ ಹೋದ್ರು. ಅದರಲ್ಲಿ ಅವರು ನಾವೀನ್ಯತೆ, ವೈವಿಧ್ಯೀಕರಣ ಮತ್ತು ನೈತಿಕ ವ್ಯವಹಾರ ಅಭ್ಯಾಸಗಳ ಮೇಲಿನ ಅವರ ಗಮನವು ಬಿರುಗಾಳಿಗಳನ್ನು ಎದುರಿಸಲು ಮತ್ತು ಬಲವಾಗಿ ಹೊರಹೊಮ್ಮಲು ಗುಂಪಿಗೆ ಸಹಾಯ ಮಾಡಿತು. ರತನ್ ಟಾಟಾ ಅವರು ನೈತಿಕ ವ್ಯವಹಾರ ಪದ್ಧತಿಗಳಿಗೆ ಅಚಲವಾದ ಬದ್ಧತೆಗೆ ಹೆಸರುವಾಸಿಯಾಗಿದ್ರು. ಸ್ಪರ್ಧಾತ್ಮಕ ಮತ್ತು ಆಗಾಗ ಕಠಿಣ ವ್ಯಾಪಾರ ವಾತಾವರಣದಲ್ಲಿ ಈ ಮಾನದಂಡಗಳನ್ನು ಎತ್ತಿ ಹಿಡಿಯುವುದು ನಿರಂತರ ಸವಾಲಾಗಿತ್ತು. ಸಮಗ್ರತೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ಮೇಲಿನ ಅವರ ಒತ್ತು ಟಾಟಾ ಗ್ರೂಪ್ಗೆ ಉನ್ನತ ಮಾನದಂಡವನ್ನು ಸ್ಥಾಪಿಸಿತು ಮತ್ತು ಅವರಿಗೆ ಅಪಾರ ಗೌರವವನ್ನು ಕೂಡ ಗಳಿಸಿಕೊಟ್ಟಿತು. ಕೋವಿಡ್-19 ಸಾಂಕ್ರಾಮಿಕ ಸಮಯದಲ್ಲಿ ನಿಮಗೆ ಗೊತ್ತು, ಎಷ್ಟೋ ಕಂಪನಿಗಳಿಗೂ ಆರ್ಥಿಕ ಸಂಕಷ್ಟವನ್ನು ಎದುರಿಸಿದ್ರು. ಜೊತೆಗೆ ಕೆಲಸದಿಂದ ಕೂಡ ಉದ್ಯೋಗಿಗಳನ್ನು ತೆಗೆದುಹಾಕಲಾಯಿತು. ಆದರೆ ರತನ್ ಟಾಟಾ ಅವರ ಯಶೋಗಾಥೆಯು ಉದ್ಯೋಗಿಗಳ ಬಗ್ಗೆ ಸಹಾನುಭೂತಿ ಮತ್ತು ಜವಾಬ್ದಾರಿಯ ಮಹತ್ವವನ್ನು ಒತ್ತಿ ಹೇಳಿತು. ಅವರು ಉದ್ಯೋಗ ಕಡಿತದ ವಿರುದ್ಧ ಪ್ರತಿಪಾದಿಸಿದ್ರು ಮತ್ತೆ ಈ ಅಭೂತಪೂರ್ವ ಸಮಯದಲ್ಲಿ ಉದ್ಯೋಗಿಗಳನ್ನು ಬೆಂಬಲಿಸಲು ಪರ್ಯಾಯ ಪರಿಹಾರಗಳನ್ನು ಕೂಡ ಅವರು ಕಂಡುಹಿಡಿದ್ರು. ರತನ್ ಟಾಟಾ ಅವರ ಯಶೋಗಾಥೆ ಎಲ್ಲಾ ವಯಸ್ಸಿನ ಜನರಿಗೆ ಸ್ಫೂರ್ತಿದಾಯಕವಾಗಿದೆ. ಅವರ ಪ್ರಯಾಣವು ನಮಗೆ ಪ್ರಮುಖ ಜೀವನ ಮತ್ತು ವ್ಯವಹಾರ ಪಾಠಗಳನ್ನು ಕಲಿಸುತ್ತದೆ. ಅದು ಯಾರಾದರೂ ದೃಢ ನಿಶ್ಚಯ ಮತ್ತು ಸಮಗ್ರತೆಯಿಂದ ಯಶಸ್ಸನ್ನು ಸಾಧಿಸಲು ಕೂಡ ಸಹಾಯ ಮಾಡುತ್ತದೆ. ಅವರ ಒಂದು ಮಾತಿದೆ ಸ್ನೇಹಿತರೆ, "I don't believe in taking the right decisions. I take decisions and then make them right." ಅವರೊಂದು ಮಾತು ಹೇಳ್ತಾರೆ, ನಾನು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ನಂಬಿಕೆ ಇಟ್ಕೊಳಲ್ಲ, ನಿರ್ಧಾರಗಳನ್ನು ತೆಗೆದುಕೊಂಡ ಮೇಲೆ ಅದನ್ನು ಸರಿ ಎಂದು ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆ ಉದಾಹರಣೆಯಾಗಿ ಒಂದು ಕಠಿಣ ಪರಿಶ್ರಮ ಮತ್ತು ಪರಿಶ್ರಮ ಯಾವಾಗಲೂ ಫಲ ನೀಡುತ್ತದೆ ಅಂತ ಒಂದು ಪಾಠ ಇದೆ. ಅದರಲ್ಲಿ ರತನ್ ಟಾಟಾ ಅವರು ಹೇಳ್ತಾರೆ, ರತನ್ ಟಾಟಾ ಅವರ ಪ್ರಯಾಣ ಅಷ್ಟೇನು ಸುಲಭವಾಗಿರಲಿಲ್ಲ. ಟಾಟಾ ಗ್ರೂಪ್ ಅನ್ನು ಮುನ್ನಡೆಸುವಾಗ ಅವರ ಅನೇಕ ಸವಾಲುಗಳನ್ನು ಕೂಡ ಎದುರಿಸಬೇಕಾಯಿತು. ಆದರೆ ಅವರ ಸಮರ್ಪಣೆ ಮತ್ತು ಪರಿಶ್ರಮ ಪ್ರತಿಯೊಂದು ಅಡೆತಡೆಗಳನ್ನು ನಿವಾರಿಸಲು ಅವರಿಗೆ ಸಹಾಯ ಮಾಡಿತು. ಒಂದು ಮಾತಿದೆ, ಯಶಸ್ಸು ರಾತ್ರೋರಾತ್ರಿ ಬರುವುದಿಲ್ಲ. ಇದನ್ನ ರತನ್ ಟಾಟಾ ಅವರು ತುಂಬಾ ನಂಬ್ತಾರೆ. ಇನ್ನೊಂದು ಪಾಠ ಅಂದ್ರೆ ವ್ಯವಹಾರದಲ್ಲಿ ಮುಂದುವರಿಯಲು ನಾವೀನ್ಯತೆ ಪ್ರಮುಖವಾಗಿದೆ. ಅದರಲ್ಲಿ ಟಾಟಾ ಗ್ರೂಪ್ನ ಬೆಳವಣಿಗೆಗೆ ಒಂದು ದೊಡ್ಡ ಕಾರಣವೆಂದರೆ ಅದರ ನಾವೀನ್ಯತೆ ಸಾಮರ್ಥ್ಯ. ಈಗಿನ ಯುವ ಪೀಳಿಗೆಗಳಿಗೆ ನಾವೀನ್ಯತೆಗೆ ಹೆಚ್ಚಿನ ಒತ್ತು ನೀಡುತ್ತದೆ. ರತನ್ ಟಾಟಾ ಅವರ ನಾಯಕತ್ವದಲ್ಲಿ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಯಶಸ್ವಿಯಾಗಲು ವ್ಯವಹಾರಗಳು ನಿರಂತರವಾಗಿ ಹೊಂದಿಕೊಳ್ಳಬೇಕು, ಹೊಸ ಆಲೋಚನೆಗಳನ್ನು ಸೃಷ್ಟಿಸಬೇಕು ಮತ್ತೆ ಮುಂದೆ ಯೋಚಿಸಬೇಕು ಎಂದು ಅವರ ದೂರದೃಷ್ಟಿಕೋನವು ತೋರಿಸಿದೆ. ಇನ್ನ ಒಂದು ಪಾಠ ಏನಂದ್ರೆ ನೈತಿಕತೆ ಮತ್ತು ಸಮಗ್ರತೆಯನ್ನು ಎಂದಿಗೂ ರಾಜಿ ಮಾಡಿಕೊಳ್ಳಬಾರದು. ರತನ್ ಟಾಟಾ ಅವರು ತಮ್ಮ ಪ್ರಾಮಾಣಿಕತೆ ಮತ್ತು ಬಲವಾದ ನೈತಿಕ ಮೌಲ್ಯಗಳಿಗೆ ಹೆಸರುವಾಸಿಯಾಗಿದ್ರು. ತ್ವರಿತ ಲಾಭ ಗಳಿಸುವುದಕ್ಕಿಂತ ಸರಿಯಾದ ರೀತಿಯಲ್ಲಿ ವ್ಯವಹಾರ ಮಾಡುವುದು ಮುಖ್ಯ ಎಂದು ಅವರು ಯಾವಾಗಲೂ ನಂಬಿದ್ರು. ನಂತರ ಬೆಳವಣಿಗೆಗೆ ಅಪಾಯ ತೆಗೆದುಕೊಳ್ಳುವುದು ಅತ್ಯಗತ್ಯ. ಅಂದರೆ ತಮ್ಮ ಜೀವನದುದ್ದಕ್ಕೂ ರತನ್ ಟಾಟಾ ಅವರು ಟಾಟಾ ಗ್ರೂಪ್ನ ಜಾಗತಿಕವಾಗಿ ವಿಸ್ತರಿಸಲು ಸಹಾಯ ಮಾಡಿದ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡ್ರು. ರತನ್ ಟಾಟಾ ಅವರು ತಮ್ಮ ಸಂಪತ್ತನ್ನು ಇತರರಿಗೆ ಸಹಾಯ ಮಾಡಲು ಬಳಸುವುದರಲ್ಲಿ ನಂಬಿಕೆ ಇಡುತ್ತಾರೆ. ಅವರು ಟಾಟಾ ಟ್ರಸ್ಟ್ಗಳ ಮೂಲಕ ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಗಣನೀಯ ಕೊಡುಗೆಯನ್ನು ನೀಡಿದ್ದಾರೆ. ರತನ್ ಟಾಟಾ ಅವರ ನಿಜವಾದ ಯಶಸ್ಸಿನ ಕತೆ ಕೇವಲ ವೈಯಕ್ತಿಕ ಸಾಧನೆಗಳ ಬಗ್ಗೆ ಮಾತ್ರವಲ್ಲ, ಸಮಾಜದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವುದರ ಬಗ್ಗೆಯೂ ಇದೆ ಎಂಬುದನ್ನು ಅವರ ಕಾರ್ಯಗಳು ನಮಗೆ ನೆನಪಿಸುತ್ತದೆ. ರತನ್ ಟಾಟಾ ಅವರ ಪ್ರೇರಣಾ ಕಥೆಯು ಈ ಪಾಠಗಳನ್ನು ಅನುಸರಿಸುವ ಮೂಲಕ ಯಾರಾದರೂ ತಮ್ಮ ಕನಸುಗಳನ್ನು ಸಾಧಿಸುವತ್ತ ಕೆಲಸ ಮಾಡಬಹುದು ಮತ್ತು ಜಗತ್ತಿನಲ್ಲಿ ಬದಲಾವಣೆಯನ್ನು ಕೂಡ ತರಬಹುದು. ದೃಢ ನಿಶ್ಚಯ, ನಾವೀನ್ಯತೆ ಮತ್ತು ಸಮಗ್ರತೆಯೊಂದಿಗೆ ಯಶಸ್ಸು ಯಾವಾಗಲೂ ಕೈಗೆಟುಕುವ ದೂರದಲ್ಲಿರುತ್ತೆ ಎಂಬುದನ್ನು ರತನ್ ಟಾಟಾ ಅವರ ವ್ಯವಹಾರ ಕತೆ ಪುರಾವೆಯಾಗಿದೆ. ಒಟ್ಟಾರೆಯಾಗಿ ರತನ್ ಟಾಟಾ ಅವರು ಭಾರತದ ಕಾರ್ಪೊರೇಟ್ ಮತ್ತು ಸಾಮಾಜಿಕ ರಂಗದಲ್ಲಿ ತಮ್ಮ ಪ್ರಭಾವಶಾಲಿ ನಾಯಕತ್ವದ ದಾನ ಕಾರ್ಯ ಮತ್ತು ನೈತಿಕ ಬದ್ಧತೆಯ ಮೂಲಕ ಒಂದು ಶಾಶ್ವತ ಹೆಜ್ಜೆ ಮೂಡಿಸಿದ್ದಾರೆ. ಆದರೆ ಅಂತಹ ಅಪರೂಪದ ವಿನಮ್ರ ವ್ಯಕ್ತಿ ನಮ್ಮೊಂದಿಗಿಲ್ಲ. ಆದರೆ ಅವರು ನಮಗೆ ಬಿಟ್ಟು ಹೋಗಿರುವ ಸಾಧನೆಗಳು, ಪರಿಕಲ್ಪನೆ, ಯೋಚನಾ ಶಕ್ತಿ, ನಾವೀನ್ಯತೆ, ಸಾಮಾಜಿಕ ಕಳಕಳಿ, ಅವರ ಉತ್ಪನ್ನಗಳು, ಸೇವೆಗಳು ಇನ್ನೂ ನಮ್ಮೊಂದಿಗೆ ಜೀವಂತವಾಗಿ ಜೀವಿಸುತ್ತಿದೆ. ಇಂತಹ ಶ್ಲಾಘನೀಯ ವ್ಯಕ್ತಿಯನ್ನು ಪಡೆದ ನಾವು ಧನ್ಯರು. ಸ್ನೇಹಿತರೆ, ಇವರ ಬಗ್ಗೆ ನಿಮ್ಮೊಂದಿಗೆ ನನ್ನ ಕೆಲವು ಸಂಗತಿಗಳನ್ನು ಹಂಚಿಕೊಂಡಿರುವ ಈ ಸಮಯ ನನಗೆ ಅಪೂರ್ವ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟ ನನ್ನ PES ಸಮೂಹ ಸಂಸ್ಥೆ ಮತ್ತು ಆಕಾಶವಾಣಿ ಭದ್ರಾವತಿ ಸಮೂಹಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಉದ್ಯಮ ಲೋಕದ ಧ್ರುವತಾರೆ ರತನ್ ಟಾಟಾ ಅವರ ಜೀವನ ಯಶೋಗಾಥೆಯನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ PS ಪಾಲಿಟೆಕ್ನಿಕ್ನ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾದ ಪಿ ಅರ್ಚನಾ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.